ಸಿದ್ಧತೆಯನ್ನು ಕೂಡ ನಾವು ಮಾಡ್ಕೊಂಡಿದ್ದೀವಿ ನಾವು. ಹೀಗೆ ಅನೇಕ ವಿಚಾರಗಳನ್ನು ಒಳಗೊಂಡಿರ್ತಕ್ಕಂಥ ನಮ್ಮ ಸರ್ಕಾರ ಇವತ್ತು ಗ್ರಾಮೀಣ ಭಾಗ, ನಗರ ಪಟ್ಟಣ ಅಂತ ತಾರತಮ್ಯ ಇಲ್ಲದೇ ಅನೇಕ ಕಾರ್ಯಕ್ರಮಗಳನ್ನು ಬೇಕಾಗಿರ್ತಕ್ಕಂಥ ಎಲ್ಲ ಹಣವನ್ನು ಕೊಡೋದ್ರ ಮುಖಾಂತರ ಸಾಕಷ್ಟು ಕೆಲಸವನ್ನು ಇವತ್ತು ನಾವು ಮಾಡ್ತಾ ಇದ್ವಿ ಅಂತ ಮಾತನ್ನು ಭಾಳ ಹೆಮ್ಮೆಯಿಂದ ಕೂಡ ನಾನು ಹೇಳಕ್ಕೆ ಬಯಸ್ತೇನೆ. ನಾನು ಇವತ್ತು ಸಿದ್ದಾಪುರ ಟೌನ್ನಲ್ಲಿ ಪಟ್ಟಣ ಪಂಚಾಯತ್ ವ್ಯಾಪ್ತಿಯಲ್ಲಿರ್ತಕ್ಕಂಥ ಎಲ್ಲ ವಾರ್ಡ್ಗಳಿಗೂ ಕೂಡ ಇವತ್ತು ನೀರನ್ನು ಕೊಡಬೇಕು ಅಂತ ಚಿಂತನೆ ನಮ್ಮ ನಿಮ್ಮೆಲ್ಲರೂ ಕೂಡ ಹೌದು. ಹೌದು, ಹಿಂದೆ ಇಷ್ಟೆಲ್ಲ ಮಲೆನಾಡು ಇದ್ದರೂ ಕೂಡ ಇಲ್ಲಿ ಸರಿಯಾದ ಒಂದು ನೀರಿನ ವ್ಯವಸ್ಥೆ ಇಲ್ಲ. ಇಲ್ಲಿಂದ ಹೊಸೂರಂತ ಒಂದು ಡ್ಯಾಮ್ ಇದೆಯೋ ಆ ಡ್ಯಾಮಲ್ಲಿ ಕೂಡ ಸರಿಯಾದ ಒಂದು ನೀರಿನ ಶೇಖರಣೆ ಇಲ್ಲದೆ ಇರ್ತಕ್ಕಂಥ ಸಂದರ್ಭದಲ್ಲಿ ಇಲ್ಲಿರ್ತಕ್ಕಂಥ ಪಟ್ಟಣ ಪಂಚಾಯತಿಗೆ ಕೊಡ್ತಕ್ಕಂಥ ನೀರು ಬಹಳ ತೊಂದರೆಯನ್ನು ಕೂಡ ಆಗ್ತಾ ಇತ್ತು. ಮಳೆಗೆ ಹೋಯಿತು, ಬೇಸಿಗೆಯಲ್ಲಿ 2 ದಿನಕ್ಕೊಮ್ಮೆ ನೀರು ಏನು ಕೊಡ್ತಾ ಇದ್ದಾರೋ ಅದು ನೀರು ಕಡಿಮೆ ಆದ ನಂತರದಲ್ಲಿ 2, 3, 4 ದಿನಕ್ಕೊಮ್ಮೆ ನೀರು ಕೊಟ್ಟದ್ದು ಏನಿದೆಯಲ್ಲ ಅದು ಕೂಡ ಆಗಬಾರ್ದು ಅನ್ನುವಂಥದ್ದನ್ನು ಮನಗಂಡಂಥ ನಾವೆಲ್ಲರೂ ಸೇರಿ ಅದನ್ನು ಈ ಪಟ್ಟಣ ಪಂಚಾಯತಿಗೆ ಶಾಶ್ವತ ನೀರನ್ನು ಕುಡಿಯೋ ನೀರನ್ನು ಕೊಡಬೇಕು ಅಂತ ವಿನಂತಿಯನ್ನು ಜನಗಳದ್ದು ಏನಿತ್ತೋ ಆ ರೀತಿಯಲ್ಲಿ ನಾವು ಚುನಾವಣೆ ಪೂರ್ವದಲ್ಲಿ ಕೂಡ ನಾವು ಮಾತನ್ನು ಕೊಟ್ಟಿದ್ವಿ. ನಾವು ಪಟ್ಟಣ ಪಂಚಾಯತ್ಗೆ ಏನು ಇವತ್ತು 2 ದಿನಕ್ಕೊಮ್ಮೆ ನಾವು ಏನು ನೀರು ಕೊಡ್ತಾ ಇದ್ದೀವಿ, ಅದು ದಿನನಿತ್ಯನೂ ಕೂಡ ನೀರನ್ನು ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ನಾವು ಮಾಡ್ತೀವಿ ಅನ್ನೋಂಥ ಮಾತೇನಿತ್ತು. ಆ ಮಾತಿನಂತೆ ನನಗೆ ಮಾನ್ಯ ಉಸ್ತುವಾರಿ ಮಂತ್ರಿಗಳಾಗಿರ್ತಕ್ಕಂಥ ಮಾನ್ಯ ಮಹಂಕಾಳ್ ವೈದ್ಯರವರು ಮತ್ತು ನಮ್ಮ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಮತ್ತು ಭೈರತಿ ಸುರೇಶ್ ಮತ್ತು ರಹೀಂ ಖಾನ್ರವರ ಸಹಕಾರದಿಂದ ಮತ್ತು ನಮ್ಮ ಅನೇಕ ಅಧಿಕಾರಿಗಳ ಸಹಕಾರದಿಂದ ಇವತ್ತು ಈ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ನಾವು ಮಲೆನಾಡಲ್ಲಿ ಇದ್ದರೂ ನೋಡಿ ಬೇರೆ ತಾಲೂಕಿನಿಂದ ಬೇರೆ ಜಿಲ್ಲೆಯಿಂದ ನಾವು ನೀರು ತರ್ತಕ್ಕಂಥ ವ್ಯವಸ್ಥೆ ನಮ್ದು ಇವತ್ತು ಆಗಿರುವಂತಹದ್ದು. ಅದೇನೇ ಇರಲಿ, ಅವರು ಕೂಡ ನಮಗೆ ನೀರನ್ನು ಕೊಡ್ತೀವಿ ಅಂತ ನಮ್ಮ ಪಕ್ಕದ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಬೇಳೂರು ಗೋಪಾಲಕೃಷ್ಣ ಅವರು ಕೂಡ ಯಾವ ಕುಡಿಯೋ ನೀರು ಯಾವುದೇ ರೀತಿ ನಾವು ತೊಂದರೆ ಮಾಡಲ್ಲ, ನಿಮಗೆ ಧಾರಾಳವಾಗಿ ನೀರು ತಗೊಂಡು ಹೋಗಿ, ನಿಮ್ಮ ಯೋಜನೆಗೆ ನಾವು ಏನು ತೊಂದರೆ ಕೊಡಲ್ಲ ಅನ್ನೋಂಥ ಮಾತನ್ನು ಕೂಡ ಹೇಳಿರುವಂತಹದ್ದು. ಹೀಗೆ ಇವತ್ತು 69.5 ಕೋಟಿ ಹಣವನ್ನು ತಂದು ಇವತ್ತು ಶರಾವತಿಯಿಂದ ಒಳ್ಳೆ ಶುದ್ಧವಾಗಿರ್ತಕ್ಕಂಥ ನೀರನ್ನು ಇವತ್ತು ಸಿದ್ದಾಪುರ ಪಟ್ಟಣ ಪಂಚಾಯತ್ಗೆ ಎಲ್ಲ ವಾರ್ಡಿಗೂ ಕೂಡ ಮನೆ ಮನೆಗೆ ನೀರನ್ನು ಕೊಡುವಂತಹದ್ದು. ಸುಮಾರು 4000 ಮನೆಗಳಿಗೆ ಇವತ್ತು ಮನೆ ಮನೆ ನೀರು ಕೊಡ್ತಕ್ಕಂಥ ವ್ಯವಸ್ಥೆ ಈ ಯೋಜನೆ ಅಡಿಯಲ್ಲಿ ಪಡೆಯುವಂತಹದ್ದು. ಈ ಯೋಜನೆಯನ್ನು ಪಡೆಯುವಾಗ ಅನೇಕ ತಾಯಂದಿರು ಕೂಡ ತಾವು ಸಹಕರಿಸಬೇಕಾಗತ್ತೆ ಹೇಳಿ ನಮ್ಮ ಇಂಜಿನಿಯರ್ಸು ಕೂಡ ಅವರ ಪ್ರಾಸ್ತಾವಿಕ ಇರ್ತಕ್ಕಂಥ ಮಾತನ್ನು ಕೂಡ ಹೇಳಿದರು. ಈ ಯೋಜನೆ ಕಾರ್ಯ ಮಾಡಿದಾಗ, ಪ್ರಾರಂಭ ಮಾಡಿದಾಗ ಅನೇಕ ಸಾರ್ವಜನಿಕ ತೊಂದರೆ ಆಗ್ಬೋದು, ಅದಕ್ಕೆ ತಮ್ಮ ಸಹಕಾರ ಕೂಡ ಬೇಕು ಅನ್ನೋಂಥದ್ದು. ಆ ರೀತಿಯ ಸಹಕಾರವನ್ನು ಕೂಡ ತಾವು ಕೊಡ್ತೀರಿ ಅನ್ನೋ ವಿಶ್ವಾಸವನ್ನು ಈ ಸಂದರ್ಭದಲ್ಲಿ ವ್ಯಕ್ತವನ್ನು ಪಡಿಸಿ, ಈ ಯೋಜನೆ ಆದಷ್ಟು ಬೇಗ ಮುಗಿಬೇಕು ಅನ್ನೋಂಥ ಆತುರದಲ್ಲಿ ನಾವೆಲ್ಲರೂ ಕೂಡ ಇರುವಂತಹದ್ದು. ಇದರ ಗುತ್ತಿಗೆಯನ್ನು ಪಡೆದಿರ್ತಕ್ಕಂಥ ನಮ್ಮ ಶೆಟ್ಟರು ಕೂಡ ಬಹಳ ಅದ್ಭುತವಾಗಿ ಅರ್ಥಪೂರ್ವಕವಾಗಿ ಮಾಡಿರುವ.